ಈ ಚುನಾವಣೆಯಲ್ಲಿ ಅವರು ಗೆಲ್ತಾರೆ ಮೊದಲನೇದಾಗಿ ಅವರು ಸ್ಥಳೀಯರು ಈಗ ಅವರ ಪ್ರತಿಸ್ಪರ್ಧಿಗಳೆಲ್ಲರೂ ಕೂಡ ಹೊರಗಿನವರು ಅಂತಕ್ಕಂಥ ಅಭಿಪ್ರಾಯ ಇದೆ ಕಷ್ಟ ಸುಖ ಸೋಲು ಗೆಲುವು ಎಲ್ಲ ಸಂದರ್ಭದಲ್ಲೂ ಅವರು ಇಲ್ಲೇ ಸಿಗ್ತಾರೆ ಅಂತಕ್ಕಂಥದ್ದು ಅವರು ಜನರಿಗೆ ಬೇಕಾಗಿರೋದು ಮೊದಲನೇ ಸಿಗೋದು ಜನರಿಗೆ ಯಾವತ್ತೂ ಅಪೇಕ್ಷೆ ಪಡೋದೇನೋ ಕೆಲಸ ಆಗೋದು ಆಮೇಲೆ ನನ್ನ ಕಷ್ಟ ಹೇಳ್ಕೊಳ್ಳೋಕೆ ಒಂದು ಜನ ಬೇಕು ಯಾರು ಸಿಗದಿದ್ದಾಗ ದೇವಸ್ಥಾನಕ್ಕೆ ಹೋಗೋದು ಪರಿಹಾರ ಮಾಡುವಂಥ ಸ್ವಲ್ಪ ಸಾಮರ್ಥ್ಯ ಇದೆ ಅಂದರೆ ಅವ್ರ ಹತ್ರ ಹೋಗ್ತಾರೆ ಆದ್ದರಿಂದ ಖಂಡಿತ ಕೂಡ ಇವತ್ತು ಈ ಭಾಗದ ಜನ ಎಲ್ಲರೂ ಕೂಡ ಇವತ್ತು ಯುಗೇಶ್ ಅವ್ರಿಗೆ ಒಳ್ಳೆಯದು ಅಂತಕ್ಕಂಥ ಭಾವನೆ ಇದೆ ಹಾಗೆಯೇ ಅಭಿವೃದ್ಧಿ ಕೆಲಸ ಕೂಡ ಅವರ ಅವಧಿನಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಈಗ ಒಂದು ಸರ್ಕಾರ ಇರೋದರಿಂದ ಇಲ್ಲಿ ಮುಖ್ಯಮಂತ್ರಿಗಳು ಇದ್ದಾರೆ ಉಪಮುಖ್ಯಮಂತ್ರಿಗೆ ಡಿ ಕೆ ಶಿವಕುಮಾರ್ ಇದ್ದಾರೆ ಸುರೇಶ್ ಅವರು ಈ ಕ್ಷೇತ್ರವನ್ನು ಪ್ರತಿನಿಧಿಸಿದವರು ಇವ್ರನ್ನ ಮೂರು ಜನನೂ ನಮ್ಮ ಸಂಪರ್ಕ ಮತ್ತು ಇಲ್ಲಿಯವರೇ ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ನಮ್ಮ ರಾಮಣ್ಣ ಅವರಿದ್ದಾರೆ ಇವ್ರನ್ನೆಲ್ಲ ಬಳಸ್ಕೊಂಬಿಟ್ಟು ಏನು ಅಭಿವೃದ್ಧಿ ಮೂರುವರೆ ವರ್ಷದಲ್ಲಿ ತರಬೋದು ಅದನ್ನೆಲ್ಲ ತರ್ಬೋದು ನಮ್ಮದೇ ಸರ್ಕಾರ ಇರೋದರಿಂದ ಆದ್ದರಿಂದ ಜನರಿಗೆ ಒಂದು ಭಾವನೆ ಇದೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಇವ್ರನ್ನ ಗೆಲ್ಲಿಸ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಭಾವನೆ ಇದೆ ಮತ್ತು ಬಡ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಕರ್ನಾಟಕ ಸರ್ಕಾರ ಕೊಟ್ಟಿದೆ ಆ ಸರ್ಕಾರ ಆ ಕಾರ್ಯಕ್ರಮಗಳ ಬಗ್ಗೆ ಅಪಹಾಸ್ಯ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಅವರು ನನಗೆ ಅರ್ಥ ಆಗದೆ ಇರೋದೇನು ಅಂದರೆ ಏನು ಐವತ್ತಾರು ಸಾವಿರ ಐವತ್ತೇಳು ಸಾವಿರ ಕೋಟಿ ಇದೆ ಐವತ್ತೇಳು ಸಾವಿರ ಕೋಟಿ ಸುಮಾರು ಐದು ಕೋಟಿ ಜನರಿಗೆ ಸುಮಾರು ಮೂರು ಕೋಟಿ ಕುಟುಂಬಕ್ಕೆ ಈ ರಾಜ್ಯದ ಮೂರು ಕೋಟಿ ಕುಟುಂಬಕ್ಕೆ ತಲುಪ್ತಾ ಇದೆ ಒಂದು ತಿಂಗಳಿಗೆ ಐದರಿಂದ ಏಳು ಸಾವಿರವರೆಗೆ ಇದೆ ಅದು ಯಾರಿಗೆ ಇದೆ ನೂರಕ್ಕೆ ನೂರು ಬಡದನ್ನು ಇದೆ ಯಾರ್ಯಾರು ನಮಗೆ ಬೇಡ ಅಂತ ಹೇಳ್ತಾರೆ ಅವರು ಸರೆಂಡರ್ ಮಾಡ್ಬೋದು ಸರೆಂಡರ್ ಮಾಡಿದ ರಾಜ್ಯಕ್ಕೆ ಕೊಟ್ಟರೆ ಅದು ಅಭಿವೃದ್ಧಿಗೆ ಬೆಳಕೋತಾರೆ ಅದೇನು ಇಲ್ಲ ಬಿ ಪಿ ಎಲ್ ಕಾರ್ಡು ಕೊಡ್ತಾಯಿದ್ದೀವಿ ಬಿ ಪಿ ಎಲ್ ಕಾರ್ಡ್ ನನಗೆ ಬೇಡ ಅಕ್ಕಿ ಬೇಡ ಅಂದರೆ ವಾಪಾಸ್ ಕೊಟ್ಟರೆ ಆಯ್ತು ಸರ್ಕಾರಕ್ಕೆ ತಗೋಬೇಕು ಅಂತೇನಿಲ್ಲ ಈಗ ನಮ್ಮಲ್ಲಿ ನಾನು ತೀರ್ಥಹಳ್ಳಿ ಕ್ಷೇತ್ರದವನು ಬಿ ಜೆ ಪಿ ನಾನೆಂದ್ರೆ ಭಾಷಣ ಮಾಡ್ತಾಯಿದ್ರು ಅದು ಏನು ಉಪಯೋಗಕ್ಕೆ ಬರೋದಿಲ್ಲ ಅಂತ ಆ ಈ ಭಾಗ್ಯಲಕ್ಷ್ಮಿ ಕಾರ್ಯಕ್ರಮ ಅಲ್ಲಿ ಹೋಗಿ ನಿಂತ್ಕಂಡ್ರೆ ನಾನು ಅದಕ್ಕೆ ಕ್ಯೂ ನಿಂತ್ಕೊಳ್ಳಿ ಬಿ ಜೆ ಪಿಯವರೇ ಫಸ್ಟು ನಡೆದು ನೀವು ವಾಪಸ್ ಕಳಿಸಿ ಬೇಡ ತಾನೇ ವಾಪಸ್ ಕಳಿಸಿ ಬಸ್ ಟಿಕೆಟು ಕೊಂಡ್ಕಂಡು ಹೋಗಿ ರಿಜೆಕ್ಟ್ ಮಾಡೋದಿಲ್ಲ ಯಾರು ನಾನು ಹೇಳೋದು ಇದು ಅವಕಾಶ ಅಷ್ಟೇ ಬಡತನದಲ್ಲಿದ್ದವರಿಗೆ ಕಷ್ಟದಲ್ಲಿದ್ದವರಿಗೆ ಮಾತ್ರ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಕಾರ್ಯಕ್ರಮ ಬಿ ಜೆ ಪಿಯವರು ಏನು ಅವಕಾಶ ಕೊಟ್ಟಿದ್ದಾರೆ ಏನು ಬಡವ್ರ ಕಾರ್ಯ ಕಾರ್ಯಕ್ರಮ ಇವತ್ತಲ್ಲ ಆರಂಭದಿಂದಲೂ ಕೂಡ ಕಾಂಗ್ರೆಸ್ಸು ಗೇಣಿದಾರರ ಪರವಾಗಿ ಅಥವಾ ಏನೇನು ಕಾರ್ಯಕ್ರಮ ಕೊಟ್ಟಿದ್ದೆ ಅವೆಲ್ಲರೂ ಕೂಡ ಇವತ್ತು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ರೈತರ ಸಾಲ ಮನ್ನಾ ಮಾಡಿದ್ದಾರೆ ರೈತರ ಸಾಲ ಮನ್ನಾ ಮಾಡಿದ್ದು ಯಾರು ಸಿದ್ದರಾಮಯ್ಯನವರು ಇವರು ಐದು ವರ್ಷ ಇದ್ದರು ಸಾಲ ಮನ್ನಾ ಮಾಡಿದ್ರ ಬಡ್ಡಿ ಮನ್ನಾ ಮಾಡಿದ್ರ ರೈತರ ಸಾಲ ಮನ್ನಾ ಮಾಡಲಿಲ್ಲ ಏನು ಹೇಳಿದರು ನಾನು ರೈತರಿಗೆ ಇದರ ಡಬಲ್ ರೇಟ್ ಕೊಡಿಸ್ತೇನೆ ನಮ್ಗೆ ಅಧಿಕಾರ ಕೊಡಿ ಹತ್ತು ವರ್ಷ ಅಧಿಕಾರ ಕೊಟ್ಟರು ಏನು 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 ಅಧಿಕಾರ ಏನು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ರ ದೇವ್ರದಯಿಂದ ಯಾವ ರೀತಿಯೂ ಕೂಡ ಬೆಲೆಗಳಿಗೆ ಕೊಟ್ಟಿಲ್ಲ ಮತ್ತು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ ಹೇಳಿದರು ಒಳ್ಳೆ ಆಡಳಿತ ಕೊಟ್ಟರೆ ಏನಾಗಬೇಕು ಈಗ ನಾನು ಶಾಸಕನಾಗಿದ್ದಾಗ ಒನ್ ಡಾಲರಿಗೆ ನಲವತ್ತೆಂಟು ರೂಪಾಯಿ ಇತ್ತು ಈಗ ಎಂಬತ್ನಾಲ್ಕು ರೂಪಾಯಿ ಎಂಬತ್ನಾಲ್ಕು ಜಾಸ್ತಿನ ನಲವತ್ತೆಂಟು ಜಾಸ್ತಿನಾ ಅಂದರೆ ರೂಪಾಯಿ ಮೌಲ್ಯ ಕೆಳಗೆ ಹೋಗ್ತಾ ಇದೆ ಮೋದಿ ಆಡಳಿತದಿಂದ ಇಂಪ್ರೂವ್ ಆಗಬೇಕಾಗಿತ್ತಲ್ಲ ಭಾಳ ಸುಲಭವಾಗಿ ಹೇಳಿದ್ರೆ ಮಾತಾಡ್ತಾ ಇದ್ದಾರೆ ಕರ್ನಾ ಸರ್ಕಾರನ ದಿವಾಳಿ ಮಾಡೋದು ದಿವಾಳಿ ಮಾಡೋದು ಬಡವರಿಗೆ ಹಣ ಕೊಟ್ಟರೆ ದಿವಾಳಿ ಆಗುತ್ತೆ ಸಾವ್ಕಾರದ್ದು ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ರಲ್ಲ ಅದಾನಿದು ಅಂಬಾನಿದು ಇವ್ರದ್ದೆಲ್ಲ ಇವ್ರದ್ದೆಲ್ಲ ಸುಮಾರು ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದರು ಕೇಂದ್ರ ಸರ್ಕಾರದವರು ಅದು ಆವಾಗ ಸರ್ಕಾರ ದಿವಾಳಿ ಆಗಲ್ವಾ ಬಡವರಿಗೆ ಐವತ್ತಾರು ಸಾವಿರ ಕೋಟಿ ಕೊಟ್ಟರೆ ಅವ್ರಿಗೆ ಹೊಟ್ಟೆವ್ರಿ ಶ್ರೀಮಂತರಿಗೆ ಆದರೆ ಅದೇ ಶ್ರೀಮಂತ ಸಾಲ ಮನ್ನಾ ಮಾಡಿದರೆ ಮೋದಿ ಖುಷಿ ಆಗತ್ತಾ ಇದನ್ನು ಯೋಚನೆ ಮಾಡಬೇಕಲ್ಲ ಇದು ಈಗ ಮೊನ್ನೆ ಒಂದು ಒಂದು ದಿನದ ಆದಾಯ ಅಂಬಾನಿ ಎಷ್ಟೋ ನಾನ್ನೂರು ಕೋಟಿ ರೂಪಾಯಿ ಒಂದು ದಿನದ ಆದಾಯ ಒಂದು ದಿನದ ಆದಾಯ ಒಂದು ಮದುವೆ ಎಂಗೇಜ್ಮೆಂಟಿಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಆ ಹತ್ತು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋ ಎಂಗೇಜ್ಮೆಂಟಿಗೆ ಮೋದಿ ಅಲ್ಲಿ ಹೋಗ್ತಾರೆ ಅಂಬಾನಿ ಹೆಂಡ್ತಿ ಮೈಮೇಲೆ ಹಾಕಿರೋ ಒಡವೆಗೆ ಐನೂರ ನಲವತ್ತೆಂಟು ಕೋಟಿ ರೂಪಾಯಿ ಅನ್ನ ಎಲ್ಲಿದ್ದವನಿಗೆ ಅನ್ನ ಕೊಡೋದು ಉತ್ತಮನ ಇಂಥವ್ರು ಮದುವೆ ಮನೆಗೆ ಹೋಗಿ ಅಂಥವ್ರಿಗೆ ಸಾಲ ಮನ್ನಾ ಮಾಡೋದು ಬೇಟ್ರ ಯಾವುದು ಯೋಚನೆ ಮಾಡಬೇಕಲ್ಲ ಇವತ್ತು ಇಪ್ಪತ್ತೆಂಟು ಜನ ಓಡಿ ಹೋಗಿದ್ದಾರೆ ಇಪ್ಪತ್ತೆಂಟು ಜನ ಈ ದೇಶ ಬಿಟ್ಟು ಹೋಗಿದ್ದಾರೆ ಅವರೆಲ್ಲರನ್ನ ಹಿಡಿದು ತರ್ತೀನಿ ಈ ದೇಶಕ್ಕೆ ತರ್ತೀನಿ ಅವ್ರ ಹಣ ಎಲ್ಲ ತಗೊಂಬಂದು ಹದಿನೈದು ಲಕ್ಷ ಎಲ್ಲರಿಗೂ ಕೊಟ್ಟಿ ಕೊಡ್ತೀನಿ ಅಂತ ಹೇಳಿದರು ಮೀಡ್ಯಾದವರಿಗೆಲ್ಲ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ ನಮ್ಗೆ ಯಾರಿಗೂ ಬ ತಲುಪಿಲ್ಲ ನೂರ ನಲ್ವತ್ತು ಕೋಟಿ ಜನರಿಗೆ ಯಾರಿಗೂ ತಲುಪಿಲ್ಲ ಮೀಡಿಯಾದವ್ರಿಗೆ ಕೊಟ್ಟಿರ್ಬೋದು ನನಗೆ ಗೊತ್ತಿಲ್ಲ ಬಟ್ ಆದರೆ ದೇಶದ ಜನರಿಗೆ ತಲುಪಿಲ್ಲ ಯಾಕೆ ತಲುಪಿಲ್ಲ ಹೇಳಬೇಕಲ್ಲ ಅದನ್ನು ಹೇಳಬೇಕಲ್ಲ ಇಪ್ಪತ್ತೇಳು ಎಂಟು ಜನ ಓಡೋದವರು ಇಪ್ಪತ್ತೇಳು ಜನ ಗುಜರಾತ್ನವರೇ ಇದ್ದಾರೆ ಅವ್ರು ಮಾತಾಡೋದು ಹೇಗಿದೆ ಅಂತ ಹೇಳಿದರೆ ಈಗ ಈ ದೇಶದಲ್ಲಿ ದನದ ಮಾಂಸನ ರಫ್ತು ಮಾಡೋ ದೇಶ ಇಡೀ ಪ್ರಪಂಚದಲ್ಲಿ ಭಾರತ ಎರಡನೇದು ಆ ಫ್ಯಾಕ್ಟ್ರಿ ಇರೋದು ಪೂರ್ತಿ ಹಿಂದೂಗಳ ಹತ್ರ ಇವರು ಮಾತಾಡೋದು ಮುಸ್ಲಿಮ್ ವಿರುದ್ಧ ದನದ ಮಾಂಸ ರಫ್ತು ಮಾಡೋರು ಇವರೇ ಫ್ಯಾಕ್ಟ್ರಿ ಓನರ್ಸ್ ಪೂರ್ತಿ ಅದು ಉತ್ತರ ಪ್ರದೇಶದಲ್ಲೇ ಇದೆ ಯೋಗಿ ಆದಿತ್ಯ ಏನಾಗ್ತಿದ್ದಾರಲ್ಲ ಅವರು ಅವರ ರಾಜ್ಯದಲ್ಲೇ ಜಾಸ್ತಿ ಇರೋದು ನಮ್ಗೆ ಅರ್ಥ ಆಗದೆ ಇರ್ತಕ್ಕಂಥದ್ದು ಈಗ ಈಗ ಚುನಾವಣೆ ಬಂತು ವಕ್ ಬಗ್ಗೆ ವಕ್ ಡಿಪಾರ್ಟ್ಮೆಂಟ್ ಹಿಂದೆ ಇರಲಿಲ್ವ ಇವ್ರು ನಾಲ್ಕು ಸಾರಿ ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಆವಾಗ ವಕ್ ಡಿಪಾರ್ಟ್ಮೆಂಟ್ ಇರಲಿಲ್ವ ಸತ್ತೋಗಿದ್ದಾಗ ಅವ್ರು ಇವರಿಗೆ ಇವ್ರು ರದ್ದು ಮಾಡ್ಬೋದೈತಲ್ಲ ಇವರು ಮೋದಿ ಇದ್ರಲ್ಲ ಈಗ ಹತ್ತು ಇದ್ದಾರಲ್ಲ ಚುನಾವಣೆ ಬಂದ ತಕ್ಷಣವೇ ವಕ್ ಬಗ್ಗೆ ಮಾತಾಡ್ತಾರೆ ಸಾಬ್ರ ಬಗ್ಗೆ ಮಾತಾಡ್ತಾರೆ ಈ ದೇಶದಲ್ಲಿ ಇಪ್ಪತ್ತು ಕೋಟಿ ಜನ ಇದ್ದಾರೆ ಅದೇ ರೀತಿ ಇತರೆ ಕಮ್ಯುನಿಟಿಯವರಿದ್ದಾರೆ ಹಿಂದೂಗಳಲ್ಲೂ ಮೂರು ಸಾವಿರದ ಎಂಟುನೂರು ಜಾತಿ ಇದ್ದಾವೆ ನಾವೆಲ್ಲರೂ ಒಟ್ಟಾಗಿ ಹೋಗಬೇಕು ಅನ್ನೋಂಗಿದ್ರೆ ಎಲ್ಲ ಜಾತಿ ಧರ್ಮದವ್ರನ್ನ ಭಾಷೆಯವ್ರನ್ನ ಒಟ್ಟಿಗೆ ತೊಗೊಂಡು ಹೋಗುವಂಥ ಆ ಕಲ್ಪನೆಯೇ ಬಿ ಜೆ ಪಿಯವ್ರ ಹತ್ರ ಇಲ್ಲ ಅವ್ರ ಜೊತೆ ಜೆ ಡಿ ಎಸ್ನವ್ರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಹೇಗೆ ಸಿದ್ಧಾಂತದ ಹೊಂದಾಣಿಕೆ ಆಗಬಾರ್ದು ಆದ್ದರಿಂದ ಈ ಪ್ರಜ್ಞಾವಂತ ಕ್ಷೇತ್ರ ಇವರು ಖಂಡಿತವಾಗೂ ಕೂಡ ಯೋಗೇಶ್ ಅವ್ರಿಗೆ ಅನುಕೂಲ ಆಗುತ್ತೆ ಯೋಗೇಶ್ವರವ್ರು ಗೆಲ್ತಾರೆ ಮೂರೂ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲ್ಲುತ್ತೆ ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆ ಬರ್ತಾರೆ ಯಾವ ರೀತಿ ಅಲ್ಲ ಈಗ ಸ್ವಲ್ಪ ಲೀಡಲ್ಲಿತ್ತು ಇನ್ನೂ ಜಾಸ್ತಿ ಲೀಡಿಂಗ್ ಅವ್ರು ಬರ್ತಾರೆ ಖಂಡಿತ ಗೆಲ್ಲಿಸ್ತಾರೆ ಒಳ್ಳೆ ಆಗುತ್ತೆ ಸಂಪೂರ್ಣ ಮಾಹಿತಿ